ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ 146ರ PROMO. ನಿಂಗೆ ಓಡಾಡೋಕೆ ಆಗದೇ ಇದ್ರೆ ಏನಂತೆ, ಈಗ ಎಲ್ಲ ಶೋರೂಮ್ಗಳಲ್ಲೂ ಲಿಫ್ಟ್ ಇದೆ. ಸ್ಟೆಪ್ ಹತ್ಕೊಂಡು ಮೇಲೆ ಕೆಳಗೆ ಓಡಾಡೋ ಪ್ರಮೇಯನೇ ಇಲ್ಲ. ಆ ದಿನಕ್ಕಾಗಿ ಖರೀದಿಸಿರೋ ಸೀರೆ, ಒಡವೆ ಎಲ್ಲವೂ ಸವಿ ನೆನಪುಗಳು. ಎಲ್ಲಾನು ನಿನ್ನ ಇಷ್ಟದ ಪ್ರಕಾರನೇ ಇರಲಿ ಸಾನು. ನಿಂಗೆ ಆಯಾಸ ಆದರೆ ನಾನು ನಿನ್ನ ಜೊತೆನೇ ಇಲ್ವಾ? ನಿನ್ನ ಕೈಯಲ್ಲಿ ಓಡಾಡೋಕೆ ಆಗೋಲ್ಲ ಅಂದರೆ ನನ್ನ ಹತ್ರ ಹೇಳಿಬಿಡು, ಎತ್ಕೊಂಡು ಬರ್ತೀನಿ. ನೋಡು, ನನ್ನ ತೋಳುಗಳು ನಿಮ್ಮ ಮೂರು ಜನರನ್ನು ಎತ್ಕೊಂಡು ಹೋಗುವಷ್ಟು ಬಲಿಷ್ಠವಾಗಿದೆ. ವೇದಾಂತ್ ತಾನು ಹಾಕಿಕೊಂಡಿದ್ದ ತುಂಬು ತೋಳಿನ ಶರ್ಟನ್ನು ಮೇಲಕ್ಕೆ ಮಡಚಿ ತನ್ನ ದೃಢವಾದ ಬಲಿಷ್ಠವಾದ ತೋಳುಗಳನ್ನು ಅವಳ ಮುಂದೆ ಚಾಚಿ ತೋರಿಸಿದ. ಆ ರೋಮಭರಿತ ದೃಢ ತೋಳುಗಳು ಅವಳನ್ನು ಅದೆಷ್ಟು ಬಾರಿ ಎತ್ತಿಕೊಂಡು ಹೋಗಿಲ್ಲ. ಅವಳ ಸೇವೆಗಾಗಿಯೇ ಸದಾ ಸಿದ್ಧವಾಗಿದ್ದ ತೋಳುಗಳವು. ಅವನ ಮಾತು ಕೇಳುತ್ತಿದ್ದಂತೆಯೇ ಅವಳ ಮುಖದಲ್ಲಿ ಕೆಂಪೊಡೆಯಿತು. ತುಸು ನಾಚಿ ಕಣ್ತಗ್ಗಿಸಿಕೊಂಡವಳ ಮನದಲ್ಲಿ ಈಗಲೇ ಆ ತೋಳುಗಳಲ್ಲಿ ಸೆರೆಯಾಗುವ ಆಸೆ ಉಕ್ಕಿ ಹರಿಯುತ್ತಿತ್ತು. ಅಲ್ಲಿ ಕುಸುಮ ಅವರು ಇಲ್ಲದಿದ್ದಲ್ಲಿ ಅವಳು ಆ ತೋಳುಗಳನ್ನು ಮುದ್ದಿಸುತ್ತಿದ್ದಳೇನೋ. ಬಲವಂತದಿಂದ ತನ್ನ ಭಾವನೆಗಳನ್ನು ಹತ್ತಿಕ್ಕಿಕೊಂಡಿದ್ದಳು ಸನ್ನಿಧಿ. ವೇದಾಂತ್ ಅವರಿಬ್ಬರನ್ನು ಉದ್ದೇಶಿಸಿ, ಆದರೆ ನೀವಿಬ್ಬರು ಏನೇ ಹೇಳಿ ನಾನು ಮಾತ್ರ ನಿನ್ನ ಕರ್ಕೊಂಡು ಹೋಗಿನೇ ಒಡವೆ ಸಾರಿ ತೆಗೆಯೋದು. ಬರಲ್ಲ ಅಂತ ಹೇಳಬೇಡ ಸಾನು, ನನಗೂ ಬೇಜಾರಾಗುತ್ತೆ. ಅವನು ಮಾತಿನಲ್ಲಿ ಅವಳನ್ನು ಕಟ್ಟಿಹಾಕಿಬಿಟ್ಟ. ಆದರೆ ಮೂರು ಜನ ಆಗ್ತೀವಲ್ಲ ಎಂದರು ಕುಸುಮ. ವೇದಾಂತ್ ಅಂದು ಪತ್ನಿ ಮತ್ತು ತನ್ನ ಮಕ್ಕಳನ್ನು ಮುದ್ದಿಸಿ, ಇವತ್ತು ಮಧ್ಯಾಹ್ನ ಊಟಕ್ಕೆ ಬರಲ್ಲ, ನಂಗೋಸ್ಕರ ಯಾರೂ ಕಾಯಬೇಡಿ. ಸಂಜೆ ಮಾತ್ರ ಬೇಗ ಬರ್ತೀನಿ. ಪುಟಾಣಿಗಳ, ನೀವಿವತ್ತು ಅಮ್ಮಂಗೆ ತೊಂದರೆ ಕೊಟ್ಟಿಲ್ಲ ಅಂದರೆ ಸಂಜೆ ಹೊರಗೆ ಕರ್ಕೊಂಡು ಹೋಗಿದ್ದಾಗ ನಿಮ್ಮಿಷ್ಟದ ಮ್ಯಾಂಗೋ ಐಸ್ ಕ್ರೀಮ್ ಕೊಡಿಸ್ತೀನಿ ಎಂದು ಅವಳ ಒಡಲಿಗೆ ಮುತ್ತಿಟ್ಟು ಬಾಯ್ ಚಿನ್ನ ಎಂದು ಹೇಳಿ ಆಫೀಸ್ಗೆ ಹೊರಟು ಹೋಗಿದ್ದ ವೇದಾಂತ್. ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ. Thank you for watching.